ಸ್ನೇಹಿತರೆ, ಈ ಫೋಟೋದಲ್ಲಿ ಇರೋ ವ್ಯಕ್ತಿ ಹೆಸರು ಮುಬಾರಕ್ ಶಬ್ಬೀರ್ ಅಹಮದ್ ಬಾಗವಾನ್. ಈತ excess grow L L P ಹೆಸರಿನಲ್ಲಿ ಟ್ರೇಡಿಂಗ್ ಹಾಗೂ ಡೆವಲಪರ್ಸ್ ಎಂಬ ಕಂಪನಿಯನ್ನ ಬೆಳಗಾವಿಯ ಅಜಂ ನಗರದಲ್ಲಿ ಸ್ಥಾಪನೆ ಮಾಡ್ತಾನೆ. ಈ ಕಂಪನಿ ಶುರು ಮಾಡಿದಾಗ lakshmi hebbalkar ಅವರನ್ನ ಭೇಟಿ ಮಾಡಿ ತಮ್ಮ ಕಂಪನಿ ಓಪನಿಂಗಿಗೆ ಆಹ್ವಾನ ನೀಡ್ತಾನೆ. ಅಷ್ಟೇ ಅಲ್ಲ, ಬೆಳಗಾವಿಯ ಉತ್ತರ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಫಿರೋಜ್ ಶೇಟ್ ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾನೆ. ಇನ್ನು excess grow L L P ಕಂಪನಿಯ ಓಪನಿಂಗ್ ಸೆರೆಮನಿಗೆ ಬಂದಂತಹ ಮಾಜಿ ಶಾಸಕರಾದಂತಹ ಫಿರೋಜ್ ಶೆಟ್ ಅವರು ಈ ಕಂಪನಿಯಲ್ಲಿ ತಾವು ಕೂಡ ಗ್ರಾಹಕರಾಗಿ ಎರಡು ಲಕ್ಷ ರೂಪಾಯಿಯನ್ನ ಚೆಕ್ ಮೂಲಕ ಹೂಡಿಕೆ ಮಾಡ್ತಾರೆ. ಇಷ್ಟಕ್ಕೂ ಈ Excess Grow L L P Trading and Developers company ಶುರು ಮಾಡಿದ ಬಿಸ್ನೆಸ್ ಯಾವುದು ಗೊತ್ತಾ? ಅದುವೇ ಮನಿ ಡಬಲ್ ಬಿಸ್ನೆಸ್.